ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಯಿಂದ 100 ಮೀಟ್ರ್ ಒಳಕ್ಕೆ 2 ಎಕರೆ ತೆಂಗಿನ ತೋಟ ನೋಡಿ. 100 ಮೀಟ್ರ್ ಒಳಕ್ಕೆ 2 ಎಕರೆ ತೆಂಗಿನ ತೋಟ. ಜಾಗ ಮಾತ್ರ ಸೂಪರ್ ಆಗೈತೆ. ಒಳಗೆ ಹೋಗ್ತಾ ಇದ್ದೀನಿ ತೋಟದೊಳಗೆ. 2 ಎಕರೆ ಜಾಗ ನೋಡಿ. ಇದೆ ರೇಷ್ಮೆ, ಮಧ್ಯದಲ್ಲಿ ತೆಂಗೈತೆ. 1 ಎಕರೆ ರೇಷ್ಮೆ ಐತೆ, ಮಧ್ಯದಲ್ಲಿ ತೆಂಗು ಸಸ್ಯಗಳು ನೆಟ್ಟಿದ್ದಾರೆ. ತೆಂಗಿನ ತೋಟ ಫುಲ್ ತೆಂಗಿರೋದು 1 ಎಕರೆ, ರೇಷ್ಮೆ 1 ಎಕರೆ, ಟೋಟಲ್ 2 ಎಕರೆ ಜಾಗ ನೋಡಿ. ತೆಂಗು ಒಂದು ಮಾವಿನ ಮರನೂ ಐತೆ. ಫುಲ್ ತೆಂಗು. ತಾರ್ ರೋಡಿಂದ 100 ಮೀಟ್ರ್ ಒಳಕ್ಕೆ. ಇದು ಸಸ್ಗಳಿರೋದು ಈಗ ರೇಷ್ಮೆ. ಇದು ಎರಡು ಸೇರಿಸಿ 2 ಎಕರೆ ಜಾಗ. ಚನ್ನಪಟ್ಟಣದಿಂದ 15 ಕಿಲೋಮೀಟ್ರ್ ಜಾಗಕ್ಕೆ, ಬೆಂಗಳೂರಿಂದ 75 ಕಿಲೋಮೀಟ್ರ್ ಆಗುತ್ತೆ. ಟಾರ್ ರೋಡಿಂದ 100 ಮೀಟ್ರ್ ಒಳಕ್ಕೆ. ಜಾಗ ಮಾತ್ರ ಫೈನಾಗೈತೆ, ಸೂಪರ್ ಆಗೈತೆ ತೆಂಗಿನ ತೋಟ.